ಏನಾಳಿ ಅಂದ್ರ ಹಾ ಸುಮ್ಮನೆ ಬಿಟ್ಟಂಗ ಬಿಟ್ಟಂಗ ಭಾಳ ಮಾಡಕತ್ತಾರಲ್ಲ, ನನ್ನ ಮಗಳದ ಏನ್ ತಪ್ಪೈತಿ? ನಿಮ್ಮವ್ವ ಮತ್ತು ನಿಮ್ಮಪ್ಪ ಕುಡಿ ಹಾ ನಿಮ್ಮ ಅವ್ಗ ಆರಾಮಿಲ್ಲ, ಜ್ವರ ಬಂದಾವಂತ, ಮತ್ತು ನೀರಾಗ ಮಾಡಕ್ ಆಗೋತು, ಮನ್ಯಾಗ ಮಾಡೋದು ಯಾರಿಲ್ಲ, ಹೋಗಂತ ಹೇಳಿ ನಿಮ್ಮ ತಂದೆ ತಾಯಿ ಹೇಳಿ ಕಳ್ಸ್ಯಾರಂತ. ಅದಕ್ಕೆ ನನ್ನ ಮಗಳು ಓಡೋಡಿ ಬಂದೈತಿ ಇಲ್ಲಿ. ಇಲ್ಲ ಅತ್ತಿ, ನಾ ಒಬ್ಬಾಕಿ ಹೆಂಗೆ ಹೋಗ್ಲಂದ್ರ ಯಾವಾಗ ಕಳ್ಸಾಕ ನಿನ್ ಗಂಡು ಇಲ್ಲಿಗ ಹಾ ಆಮೇಲೆ ಮತ್ತ ಯಾರು ಇಲ್ಲಿ ನಿಮ್ಮ ಮಾವನ ಹೊಲಕ್ಕೆ ಹೋಗ್ಯಾನ, ನೀನೇ ಹೋಗಿ ಬಂದ್ಬಿಡವ ಅಂತ ಹೇಳಿ ಕೇಸ ಹೇಳಿ ಕಳ್ಸ್ಯಾರ. ಹಂಗ ನನ್ನ ಮಗಳು ಏನಾರ ಕಳ್ಸೋದಿತ್ತಂದ್ರ
ಮತ್ತು ನನ್ನ ಮುಂದೆ ಯಾಕೆ ಅವ್ರು ಹಂಗೆ ಹೇಳಿರಿ?
ಅದನ್ನ ನೀನು ಹೋಗಿ ನಿಮ್ಮ ಅವ್ವನ ನಿಮ್ಮ ಅಪ್ಪನನ್ನ ಕೇಳ್ಕೊ, ಯಾಕೆ ಹಂಗ ಹೇಳಿರು, ಏನು ಸಮಾಚಾರ ಏನೈತೆ ನೋಡು. ನೋಡು, ನಿಮ್ಮ ತಮ್ಮನ ಮದುವೆ ಮಾಡಕತ್ತಾರ, ಏನ್ ನನ್ನ ಮಗಳಲ್ಲಿ ಇರಬಾರ್ದು ಅಂತ ಹಂಗ ಮಾಡಿದಾರ ನೋಡು, ಸುಳ್ಳನ್ ಸುಟ್ಟಂದ್ ಹೇಳಕತ್ತಾರ. ನೀನು ಅದನ್ನ ಅರ್ಥ ಮಾಡ್ಕೋ. ಕಟ್ಕೊಂಡ್ ಗಂಡಾಗಿ ನೀನ್ ಅರ್ಥ ಮಾಡ್ಕೊಲಿಲ್ಲ ಅಂದ್ರ ಯಾರು ಅರ್ಥ ಮಾಡ್ಕೋಬೇಕು ನನ್ನ ಮಗಳ ಕಷ್ಟನ? ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಫ್ರೆಂಡ್ಸ್ಗೂ ಎಲ್ಲರಿಗೂ ನಮಸ್ಕಾರ ಅಂತ ತಿಳಿಸ್ತಾ, ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳೇ ಕೇಳ್ತೀರಾ, ಅದಕ್ಕೆ ನಾನು ಮೊದಲೇ ಹೇಳ್ಬಿಡ್ತೀನಿ. ನಾನು ಹುಷಾರು ಭಾಳ ಇಲ್ಲ ನನಗೆ. ನಾಳೆನೇ ಆಪ್ರೇಷನ್ಗೆ ಹೋಗಬೇಕಾಗಿತ್ತು. ನಾಳೆ ಕರಿ ಐತಂತ ನನಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಊರಿಗೆ ಹೋಗಿದ್ನಿ. ಅಂದ್ರೆ ನಮ್ಮ ಅತ್ತಿ ತೀರ್ಕೊಂಡು ಒಂದು ತಿಂಗಳಾಯ್ತಲ್ಲ, ಅದಕ್ಕೆ ನೀರು ಹನಿಸ್ಕೊಂಬರ್ಬೇಕಂತ. ಹಾಗಾಗಿ ನಾನು ಮಕ್ಕಳು ಕರ್ಕೊಂಡು ನಿನ್ನೆ ಒಂದು ವಿಡಿಯೋ ಹಾಕಿದಕ್ಕಿನ ಅಂದ್ರೆ ಊರಿಗೆ ಹೋಗ್ಬಿಟ್ನಿ. ಊರಿಗೆ ಹೋಗಿ ಅಲ್ಲಿಂದ ಇವತ್ತು ಬೆಳಗ್ಗೆನ ಬನ್ನಿ, ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಆಯ್ತು ಈಗ ಬರ್ಬೇಕಾರೆ. ಬಂದು ನಾಳೆ ಆಪ್ರೇಷನ್ ಮಾಡಿಸ್ಕೋಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅನ್ನೋಷ್ಟ್ರಾಗ ನಾಳೆ ಕರಿ ಐತಿ ಬೇಡ ಅಂತ ಅಂದ್ಲಮ್ಮವ್ವ, ಅದಕ್ಕೆ ಸುಮ್ಮನಾಗಿದ್ದೀನಿ. ನೋಡೋಣ, ಈಗ ಸೋಮವಾರನ ಹೋಗ್ಬೇಕಾಕತಿ, ಏನಾಕೈತೆ ಅನ್ನೋದನ್ನ ನೋಡಿ ಇದು ಮಾಡೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಹಾಕಿಲ್ಲ ಅನ್ನೋದು ಕಾರಣ ಗೊತ್ತಾಯ್ತಲ್ಲ. ಯಾರು ಕಮೆಂಟ್ ಒಳಗೆ ಯಾಕೆ ಹಾಕಿಲ್ಲ ಯಾಕೆ ಹಾಕಿಲ್ಲ ಅಂತ ಕೇಳಬೇಡಿ ಪ್ಲೀಸ್. ವಿಡಿಯೋ ನೋಡಿ, ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ನಮ್ಮ ವಿಡಿಯೋ ಮೇಲೆ ಇರಲಿ ಅಂತ ಹೇಳ್ತಾ thank you so much. ಬನ್ನಿ ವಿಡಿಯೋ ನೋಡಂತೆ.
ಹೌದ್ರಿ, ನಾನು ಸುಳ್ಳು ಹೇಳತ್ತಿಲ್ಲ. ನಾನು ಒಳಗೆ ಕೆಲಸ ಮಾಡಕತ್ತಿದ್ನಿ. ಇನ್ನೇನು ಅವ್ರು ಬರ್ತಾರ, ಎಲ್ಲ ರೆಡಿ ಮಾಡ್ಕೊಂಡ್ರಾಯ್ತು, ಎಲ್ಲ ಸ್ವಚ್ಛ ಮಾಡಿರಾಯ್ತು ಅಂತೇಳಿ ನಾನೆಲ್ಲ ಸ್ವಚ್ಛ ಮಾಡತ್ತೀನಿ. ನೀವೇ ಪರ್ಸಿ ವರ್ಸಂದ್ರಿ, ಎಲ್ಲ ಪರ್ಸಿ ಒರೆಸಿ ಎಲ್ಲ ಮಾಡಿ ಎಲ್ಲ ಸ್ವಚ್ಛ ಮಾಡುವಾಗ ಅತ್ತಿ ನನ್ನ ಕರೆದ್ಬಿಟ್ಟು, ನಿಮ್ಮ ಅವ್ವಾಗ ಭಾಳ ಹುಷಾರಿಲ್ಲ, ಥಂಡಿ ಜ್ವರ ಬಂದವ, ಅದಕ್ಕೆ ಹೋಗಂತ ಹೇಳಿರಿ, ಅದಕ್ಕೆ ನಾನು ಬನ್ನಿರಿ.
ಹಂಗಿದ್ದಾಕಿ ನೀನು ನನಗೊಂದು ಮಾತು ಫೋನ್ ಹಚ್ಚಬೇಕಾಗಿತ್ತು.
ನಾನು ನಿಮಗೆ ಫೋನ್ ಹಚ್ಬೇಕನ್ರಿ. ಅತ್ತಿ ಏನಂದ್ರ, ಇಲ್ಲ ನಾನು ನನ್ನ ಮಗ್ಗೆ ನಾ ಹೇಳ್ತೇನೆ ಬರ, ನಾವೇನು ಅನ್ಕೊಳ್ಳಲ್ಲ, ಅದಕ್ಕೆ ನಾನು ಅವ್ನಿಗೆ ಹೇಳ್ತೇನೆ, ನೀನು ಹೋಗಿ ಬಾ, ಪಾಪ ನಿಮ್ಮ ಅವ್ವಾಗ ಆರಾಮಿಲ್ಲ ಅಂತಿ, ಮೊದಲು ತಾಯಿ ನೋಡಬೇಕು, ನನಗೂ ಹೆಣ್ಮಕ್ಳಿಲ್ಲ, ನನಗೆ ಹೆಣ್ಮಕ್ಳು ಇದ್ದಿದ್ರೆ ಗೊತ್ತಾಕಿತ್ತು ನಿಮ್ಮ ತಾಯಿ ನೀನೊಬ್ಬಾಕಿ ಮಗಳದೇವ, ಹೋಗಿ ಬಾ ಅಂತ ಅಂದರು. ಅದಕ್ಕೆ ಬನ್ನಿರಿ, ಇಲ್ಲಾಂದ್ರೆ ನಾನು ಬರ್ತಿದ್ನೇನ್ರಿ.
ನೀನು ಹೇಳೋದು ಕರಿನಾ? ಆವಾಗಲೇ ನೀನು ಗಂಡಸಾದ್ರೆ ತಿಳ್ಕೊಂಡು ಬಂದು ಹೆಂಡತಿ ಮೇಲೆ ಕೈ ಮಾಡಬೇಕೋ ಬ್ಯಾಡೋ ಅನ್ನೋದನ್ನು ಇದನ್ನು ಡಿಸೈಡ್ ಮಾಡ್ಕೋಬೇಕಾಗಿತ್ತು. ಇಲ್ಲ, ನೀನು ಅದನ್ನೆಲ್ಲ ತಿಳ್ಕೊಳಂಗಿಲ್ಲ. ನಿಮ್ಮ ಮನೆಯವ್ರು ಏನು ಹೇಳ್ತಾರೋ ಅದೇ ನಿರ್ಧಾರ ತೊಗೊಂಬಂದು ಇಲ್ಲಿ ಹೆಂಡತಿ ಮೇಲೆ ಕೈ ಮಾಡೋದು. ಹಾಂ, ಅಲ್ಲ, ನೀನು ಕೈ ಮಾಡಬೇಕಾದ್ರೆ ನನ್ನನ್ನು ದಾಟ್ಕೊಂಡು ಹೋಗಬೇಕಾಗತ್ತೆ ಇನ್ನು ಮುಂದೆ ನಮ್ಮ ಅಕ್ಕನ. ನಮ್ಮ ಅಕ್ಕನ ಮೇಲೆ ಇದೇ ಕಡೆ ಇನ್ನೊಂದು ಸಲ ಕೈ ಬಿದ್ದದ್ದಾದರೆ ನಿನ್ನ ಮಾತ್ರ ಸುಮ್ಮನೆ ಬಿಡೋ ಮಗನಲ್ಲ. ನೀನೇನು ಗಂಡ ಅನ್ನೋ ಒಂದು ದೊಡ್ಡಸ್ತನಿಕೆ ತೋರ್ಸಕ್ಕೆ ನಮ್ಮ ಅಕ್ಕನ ಮುಂದೆ ಬರೋ ಹಾಗಿಲ್ಲ. ಗಂಡ ಪ್ರೀತಿಯಿಂದ ಹೆಣ್ಮಕ್ಳನ್ನ ನೋಡ್ಕೊಳ್ಳೋದು, ಅವರ ಆಸೆ ಕನಸುಗಳನ್ನ ನನಸು ಮಾಡುವಂಥವನು ಗಂಡ ಆಗಿರಬೇಕು.
ಅಲ್ಲಿ ಇಲ್ಲಿ ಹಡದ ತಂದೆ ತಾಯಿನ ಬಿಟ್ಟು, ಅಣ್ಣ ತಮ್ಮರನ್ನ ಬಿಟ್ಟು, ಎಲ್ಲರನ್ನೂ ಬಿಟ್ಟು ನಿಮ್ಮನ್ನು ನಂಬ್ಕೊಂಡು ಒಂದು ಹೆಣ್ಣು ಬಂದಿರ್ತಾಳಂದ್ರೆ ಅವಳ ಜೊತೆ ಜೀವನನ ಯಾವ ರೀತಿ ಕಳಿಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ನನಗೆ ಎಲ್ಲ ಮನೆ ಮಠ ಸರ್ವಸ್ವ ತಂದೆ ತಾಯಿ ಅಣ್ಣ ತಮ್ಮರನ್ನ ಎಲ್ಲರನ್ನೂ ಬಿಟ್ಟು ಬಂದು ಒಂದು ಹುಡುಗಿ ಇವಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ಅದು ನಿನ್ನ ತಲೆಯಾಗ ಮೊದಲು ಇರಬೇಕಾಗಿತ್ತು. ಅದು ಇಲ್ಲ ಅಂದಮೇಲೆ ಏನಿರುತ್ತೆ ನಿನ್ನ ತಲೇಲಿ? ಹಾಂ, ಊರು ಹೊರಗಿನ ಲದ್ದಿ ತುಂಬ್ಕೊಂಡೈತೆ. ನಿಮ್ಮ ಅವ್ವ ಹೇಳಿರೋ ಮಾತು ಕೇಳ್ತೀಯಲ್ಲ, ಅಲ್ಲಿ ನೀನು ತಂದೆ ತಾಯಿ ಅಣ್ಣ ತಮ್ಮರ ಜೋಡಿ ಎಲ್ಲ ಅದೀಯ. ನಿಮ್ಮ ಮನೆಯವ್ರು ಸರಿನಾ ಏನು ಈಗ ಬಂದು ನನ್ನ ಹೆಂಡತಿ ಸರಿನಾ ಅಂತ ಅದನ್ನು ಮೊದಲು ನೀನು ನೋಡಬೇಕಲ್ಲಿ ಇದ್ದು ವಿಚಾರ ಮಾಡಬೇಕು. ಆಮೇಲೆ ಕೈ ಎತ್ತಕ್ಕೆ ಬರಬೇಕು. ಅವ್ರು ಹೇಳಿದಾರಂತ ಸಡ ಸಡ ಬಂದು ಕುಡ್ದು ಕಸ್ ಕೈ ಎತ್ತಿ ಹೊಡೆದ್ರೆ ನಾನು ಸುಮ್ಮನೆ ಇರ್ತೀನಿ ಅಂದ್ಕೊಂಡಿದ್ಯಾ? ಏನು ಹೆದರ್ಸ್ತಾ ಇದೀಯಾ? ಹೆದರ್ಸ್ತಾ ಇಲ್ಲ, ತಿಳಿ ಹೇಳ್ತಾ ಇದ್ದೀನಿ. ನಿನಗೆ ಹೆಂಡ್ತಿ ಆಗೋಕ್ಕಿಂತ ಪೈಲ ನನಗೆ ಅಕ್ಕ ಆಕಿ ಏನು, ಆಮೇಲೆ ನಿನಗೆ ಹೆಂಡ್ತಿ. ಅಷ್ಟು ನಿನಗೆ ಎಷ್ಟು ಅಧಿಕಾರ ಇದೆಯೋ ನಿನಗಿಂತ 10 ಪಟ್ಟು ಅಧಿಕಾರ ನನಗಿದೆ ನಮ್ಮ ಅಕ್ಕನ ಮೇಲೆ. ನಮ್ಮ ಅಕ್ಕನ ಬಗ್ಗೆ ನಾನು ಕೇಳಬೇಕಾಗಿರೋ ಹಕ್ಕು ನನಗಿದೆ. ಸರಿ, ನಾನು ವಿಚಾರಿಸ್ತೀನಿ. ಈಗ ನನ್ನ ಹೆಂಡತಿ ನಮ್ಮ ಮನೆಗೆ ಕಳಿಸ್ತೀರಾ ಇಲ್ವಾ? ನಮ್ಮ ಅಕ್ಕ 2 ದಿನ ಇರಕ್ಕಂತ ಬಂದಾಳ. ಆಕೆ ಮದುವೆ ಆದಾಗಿಂದ ನೀವು ಕಳ್ಸೇನೂ ಇಲ್ಲ. ಆಕೆ ಬಂದಾಳ, ಆಕೆ ಇರಲಿ. ಏನೋ ನಿಮ್ಮ ತಮ್ಮನ ಪಾಪ ಮನೆ ಹೆಣ್ಣು ನೋಡೋಕೆ ಬರತ್ತಾರಂತ, ಮತ್ತು ನೀವು ಮನೆ ಎಲ್ಲ ಸುದ್ದು ಬೇರೆ ಮಾಡಿದ್ದೀರ ಪಾಪ. ಅವ್ನು ನೋಡೋಕೆ ಬಂದಾಗ ನಮ್ಮ ಅಕ್ಕ ಅಲ್ಲಿ ದೃಷ್ಟಿಗೊಂಬೆ ಥರ ಇರ್ತಾಳಂತ ನಿಮ್ಮ ತಮ್ಮ ಪ್ಲ್ಯಾನ್ ಮಾಡಿ ಹೊರಗೆ ಹಾಕಿರಬೇಕು. ಏನೋ ವಿಚಾರಿಸು, ಹೋಗಿ ತಿಳ್ಕೊ, ಆಮೇಲೆ ಬಂದು ಮಾತಾಡು. ಹೆಂಡತಿ ಮೇಲೆ ಎತ್ತಿ ಕಟ್ಟಕತ್ತಾನಂದ್ರೆ ನಿಮ್ಮ ತಮ್ಮ ದೊಡ್ಡ ಇವ ಅಲ್ಲ ಏನು, ಅವ್ನು ಇಷ್ಟು ದೊಡ್ಡವ ಆದ್ರೆ ನಾವು ಇಷ್ಟು ದೊಡ್ಡವರೇ ಇರ್ತೀವಿ. ಅದನ್ನು ತಿಳ್ಕೊಂಡು ನಡ್ಕೊಂತೀವಿ. ನಿಮ್ಮ ತಮ್ಮಗೆ ಬಂದಿಲ್ಲಿ ನನ್ನ ಮುಂದೆ ನಿಮ್ಮ ತಮ್ಮನ ದಿಮಾಕು ದೌಲತ್ತು ತೋರಿಸೋದು ಸರಿ ಬರೋದಿಲ್ಲ. ಏನು ತಮ್ಮನ ಬಗ್ಗೆ ಮಾತಾಡೋಕೆ ನೀ ಯಾರದಿ? ನೀನು ಇಲ್ಲಿ ಮಾತಾಡಬೇಕಾಗಿದ್ದು ನಿಮ್ಮ ಅಕ್ಕನ ಬಗ್ಗೆ, ನನ್ನ ಬಗ್ಗೆ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡೋ ಹಕ್ಕು ನಿನಗಿಲ್ಲ. ಏನು ನಿಮ್ಮ ಮನೆಯವ್ರ ಬಗ್ಗೆ ಮಾತಾಡೋಕೆ ಹಕ್ಕು ನನಗಿಲ್ಲ. ಆದ್ರೆ ನಮ್ಮ ಅಕ್ಕ ಮನೆಗೆ ಹೋದ್ಮೇಲೆ ಆ ಮನೆನೂ ಹಾಕಿದ, ಆ ಮನೆಯವರು ಹಾಕಿನವ್ರು ಅಂದಮೇಲೆ, ಆ ಮನೆ ಹಾಕಿದ ಅಂದಮೇಲೆ ಅಕ್ಕಿನೂ ಅಲ್ಲಿ ಒಪ್ಕೊಂಡು ಎಲ್ಲರೂ ಇದ್ದಾಗ ಅಕ್ಕಿನೂ ಇಟ್ಕೋಬೇಕಾಗಿತ್ತು. ಯಾಕೆ ಯಾರೋ ಮನೆ ನೋಡೋಕೆ ಬರತ್ತಾರ ಅಂದ್ಕೊಳ್ಳ ಅಂದ್ರೆ ನಮ್ಮ ಅಕ್ಕನ ಮನೆ ಬಿಟ್ಟು ಕಳಿಸ್ಬೇಕಾಗಿತ್ತು. ನೀನು ಗಂಡ ಆದವ ಕೇಳಬೇಕಾಗಿತ್ತು ಮಾತಿದನ್ನು. ನಾನೀಗ ಇದನ್ನು ನಿನಗೆ ಕೇಳ್ತಾ ಇದ್ದೀನಿ, ನೀನು ಹೋಗಿ ಅಲ್ಲಿ ಕೇಳಬೇಕು. ಕೇಳ್ತೀನೋ ಬಿಡ್ತೀನೋ ಅದು ನನ್ನ ಇಷ್ಟ. ನಮ್ಮ ಮನೆಯವ್ರಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನೋಡ್ಕೋತಾರೆ. ಈಕೆ ಅವ್ರ ಇಷ್ಟ ಬರುವಂಗೆ ಅವ್ರ ಮನ ಒಲಿಸ್ಕೊಂಡು ಇರಬೇಕು. ಹಾಂ, ಅವ್ರಿಗೇನು ಬೇಕಾ ಬೇಡಗಳನ್ನು ವಿಚಾರಿಸ್ಕೊಂಡು ಮಾಡಿಕೊಂಡು ಇರಬೇಕು. ಈಕೆ ಅದನ್ನು ಮಾಡೋಕ್ಕೊಲ್ಲೆ ಅಂದಮೇಲೆ ಅವ್ರೂ ಅದನ್ನು ಮಾಡೋದಿಲ್ಲ.
ಯಾಕ್ರಿ ಹಂಗೆ ಮಾತಾಡ್ತೀರಾ? ನಾನು ಎಲ್ಲ ಮಾಡ್ತೀನಿ, ಅವ್ರು ಕೇಳೋಕ್ಕಿಂತ ಮುಂಚೆ ಎಲ್ಲ ಮಾಡ್ತೀನಿ. ಆದರೆ ಅವರು ಒಂದು ಮಾತು ನನ್ನ ಜೊತೆ ಮಾತಾಡಲ್ಲ. ನೀವು ಹೀಗೆ ಮಾತಾಡ್ತಾ ಇದ್ದೀರಲ್ಲ, ಅವ್ರು ಸಪೋರ್ಟ್ ಮಾಡಿ.
ಆಯಿತು, ಈಗೇನು ನೀನು ಬರ್ತೀಯೋ ಇಲ್ಲೋ? ನಾನು ಹೇಳಿದ್ನಲ್ಲ ಬರೋದಿಲ್ಲ, ಆಕೆ 2 ದಿನ ಇದ್ದೇ ಬರ್ತಾಳ. 2 ದಿನ ಬಿಟ್ಟಾದ್ಮೇಲೆ ಕರಿಯಕ್ಕೆ ಬಾ. ಇಲ್ಲ ನಿಮ್ಮ ತಮ್ಮನ ಮದುವೆ ಮುಗಿದ ಮೇಲೆ ನಾವು ಕಳಿಸ್ತೀವಿ ನಮ್ಮ ಅಕ್ಕನ. ಅಲ್ಲಿವರೆಗೂ ನಾವು ಕಳಿಸಲ್ಲ, ಅಲ್ಲೇ ಇಟ್ಕೊ. ಹಾಂ, ನಿಮ್ಮ ತಮ್ಮನ ಮದುವೆ ಮಾಡ್ಕೊ, ನಾವು ಕಳಿಸಲ್ಲ.
ಯಪ್ಪ ಸಂಜು, ಹಾಗೆಲ್ಲ ಮಾತಾಡಬೇಡ, ಸುಮ್ಮನೆ ಕಳಿಸಿಬಿಡು. ಇದೆಲ್ಲ ದೊಡ್ಡದು ಮಾಡ್ಕೊಂತ ಕುಂದ್ರದಕ್ಕಿಂತ ಚಲೋ ಅಲ್ಲ, ಕಳಿಸ್ಬಿಡು ಸಂಜು.
ಯವ್ವ, ನೀ ಸುಮ್ಮಿರಬೇಕು, ಇಲ್ಲ ಇದೇ ಕಡೆ ನಾನು ನಿನ್ನ ಮಾತಾಡೋಕ್ಕೆ ಬರೋದಿಲ್ಲ.
ಆಯ್ತಪ್ಪ.
ಹಾಗಾದರೆ ಲಕ್ಷ್ಮಿ, ನೀ ಬರ್ತೀಯೋ ಇಲ್ವೋ?
ಅದು ಅದು ನೋಡಿ, ನಾನು ಅಲ್ಲಿರೋದು ಅಜಯ್ ಅವ್ರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಅವರು ನನ್ನನ್ನು ಹೊರಗೆ ಕಳಿಸಿದ್ದಾರೆ. ಸುಳ್ಳು ಏನೋ ಅಂದ್ಕೊಂಡು ನನಗೆ ಗೊತ್ತಾಯ್ತಿದು, ಇದು ನನಗೆ ಖಂಡಿತ ಗೊತ್ತಾಯಿತು. ಅವ್ರಿಗೆ ನಾನು ಅಲ್ಲಿರೋದು ಇಷ್ಟ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಅವ್ರು ಕಳಿಸಿದ್ದಾರೆ ಅಂತ ನನಗೆ ಮನೆಗೆ ಬಂದಮೇಲೆ ವಿಚಾರಣೆ. ನಮ್ಮಮ್ಮಂಗೆ ಆರಾಮಿದ್ದಾಳೆ, ನಮ್ಮಮ್ಮ ಬೆಂಗ್ಳೂರಿಗೆ ಹೋಗಿದ್ಲು, ಆರಾಮಿದ್ದಾಳೆ ಅಂತ ಗೊತ್ತಾದ್ಮೇಲೆ ನನಗೆ ಇವ್ರು ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಾಯ್ತು ರೀ. ನೀವು ನಂಬ್ರಿ, ನಿಮ್ಮ ಮನೇಲಿ ನಿಮ್ಮ ಮೋಸ ಮಾಡಕತ್ತಾರ ನೋಡ್ರಿ. ಅಲ್ಲ, ನನ್ನನ್ನು ಹೊರಗೆ ಹಾಕಿ ನೀವು ಇಲ್ಲ, ಅವ್ರ ಮನೆ ತೋರಿಸಿ ಎಲ್ಲ ಮಾಡಿ ಎಲ್ಲ ಫಿಕ್ಸ್ ಮಾಡಿಕೊಂಡ್ರು. ಈಗ ನೋಡಿದ್ರೆ ನನ್ನನ್ನೇ ಹೊರಗೆ ಹಾಕಿದ್ದಾರೆ. ನೀವು ವಿಚಾರಿಸ್ರಿ, ಎಲ್ಲ ವಿಚಾರಿಸಿ ನಿಮ್ಮ ಮನೇಲಿ. ಅಂದ್ರೆ ಅವ್ರು ಒಪ್ಕೊಂಡು ನಾನು ಕರಿಯಕ್ಕೆ ಬರಬೇಕು, ಮದುವೆಗೆ ಬಾ ಮಗಳ ಅಂತ. ಆವಾಗ ನಾನು ಬರ್ತೀನಿ, ಅಲ್ಲಿವರೆಗೂ ನಾನು ಬರಲ್ಲ ರೀ.
ಆತು ಇತ್ಕೋ, ನೀನೇನು ಮದ್ವೆಗೆ ಬರೋದೇ ಬೇಕಾಗಿಲ್ಲ. ನೀನಿದ್ರೇನು ಮದ್ವೆ ಬಂದ್ರೂ ಏನು ಆಕತಿ ಬಿಡ್ತತಿ ಅನ್ನೋಂಗಿಲ್ಲ. ನೀನು ಇಲ್ದಿದ್ರೂ ಆಗ್ತೈತಿ, ನೀನು ಇದ್ದರೂ ಆಗ್ತೈತಿ. ಅದು ನಿನ್ನಿಷ್ಟ, ಬರೋದು ಬಿಡೋದು. ಅವ್ರು ಬಂದು ನೀನು ಕರೀತಾರ ಅನ್ನೋದನ್ನು ನಿನ್ನ ಕನಸು ಮನಸ್ಸಿನಾಗೂ ಮರೆತು ಬಿಡು. ಏನು ಅವ್ರು ಯಾರು ಬಂದು ನೀನು ಕರೆಯೋದಿಲ್ಲ. ಕರೆದ್ರೆ ನಾನೇ ಕರಿಬೇಕು, ಬಿಟ್ಟರೆ ಬಿಡಬೇಕು. ಇಲ್ಲ ನೀನು ಯಾರೂ ಕರೆಯೋಕೆ ಬರೋಲ್ಲ. ಕನಸು ಮನಸ್ಸಲ್ಲೂ ತಿಳ್ಕೊಂಬಿಡು ನೀನು ಅವ್ರು ಬರ್ತಾರೆ ಅಂತ. ಹ್ಞೂ, ಬರ್ತೀನಿ ನಾನು.
ಅಳೇಂದ್ರೆ ನಿಂತ್ಕೊಡ್ರಿ, ಅಲ್ಲ ಬಂದು ಹಂಗೆ ಹೋಗತ್ತೀರಲ್ಲ.
ನಾನು ಹೋಗ್ತಿದ್ನೇನೋ ಸುಮ್ಮನೆ, ನೀನು ಇಲ್ಲೇ ಇರೋದ?
ಲಕ್ಷ್ಮಿ, ಒಂದೆರಡು ದಿನ ತಣ್ಣಗಿರು, ಬುದ್ಧಿ ಪೆಟ್ಟಾಗಲಿ. ಅವ್ರ ಮನ್ಯಾಗ ಕೆಲಸ ಅವ್ರು ಮಾಡ್ಕೊಲಿ. ಮದ್ವಿದು ಮದ್ವಿಗಾದ್ಲಂದ್ರೆ ಹಂಗೆ ಅಂತ ಅನ್ಕೊಂಬಿಟ್ಟಾರ.
ಯಪ್ಪ, ಸಿಟ್ಟು ಮಾಡ್ಕೊಂಡು ಬಿರಿ ಬಿರಿ ಹೋಗೇ ಬಿಟ್ಟಲ್ಲವ.
ಯವ್ವ, ಅವನು ಕುಡ್ದು ಬಂದಾನ, ಅವಾಗ ಕುಡ್ದದ್ದು ನಿಶೆ ಇಳೀಲಿ, ಆವಾಗ ಹೆಂಡತಿ ಬಲೆ ಏನಂತ ಗೊತ್ತಾಕೈತಿ. ಆಮೇಲೆ ಅವನು ಈಗ ಅಲ್ಲಿ ಮನೆ ಕೆಲಸ ಸಾಕಷ್ಟು ಇರ್ತೈತಿ, ಅದಕ್ಕೆ ಮತ್ತೆ ಕರಿಯಾಕು ಕಳಿಸಿರ್ತಾರೆ ಅವ್ರು ಪ್ಲ್ಯಾನ್ ಮಾಡಿ. ಈಗ ಮಾಡಲಿ ಅವ್ರವ್ವ ಕೆಲಸ ಬಗ್ಗೆ ಕೆಲಸ ಮಾಡಲಿ, ಎಲ್ಲ ಗೊತ್ತಾಕೈತಿ. ನೀ ತಣ್ಣಗೆ ಮದುವೆ ಮುಗಿತನ ಇಲ್ಲೇ ಇರು, ಮದುವೆ ಮುಗಿದ್ಮೇಲೆ ಆರಾಮ್ ರಾಣಿಗತೆ ಹೋಗುವಂತೆ. ಏನು
ಹ್ಞೂ.
ಅವ ಹೆಂಗೆ ಕರಿಯಾಕೆ ಬರೋದಿಲ್ಲ ನಾನು ನೋಡ್ತೀನಿ. ಹಾಂ ಯವ್ವ, ನಾನು ಹೊರಗೆ ಕೆಲಸ ಐತಿ, ಅದ ಹೇಳಿದ್ನಲ್ಲ ಅಂಗಡಿ ಇಡತ್ತವ ಅಂತೇಳಿ, ಅದು ಎಲ್ಲ ಜೋಡ್ನಿ ತೊಗೊಂಡು ಬಂದವ, ಅದೆಲ್ಲ ಸೆಟ್ ಮಾಡಿ ಇನ್ನೆಲ್ಲ ಅಂಗಡೀಲಿ ಇಟ್ಟು ಆ ಅಂಗಡಿ ಎಲ್ಲ ರೆಡಿ ಮಾಡಿ ಎಲ್ಲ ಇದನ್ನು ಮಾಡಿ ಪೂಜೆ ಮಾಡಿ ಓಪನ್ ಮಾಡ್ತೀವಿ ಅಂಗಡಿ. ಅದಕ್ಕೆ ನಾಳೆ ಪೂಜೆ ಇಟ್ಕೊಂಡೇವಿ, ಇವತ್ತು ನಾಳೆ, ಹಾಂ ನಾಳೆ ಇಟ್ಕೊಂಡೇವಿ ಪೂಜೆ, ಇವತ್ತು ಬ್ಯಾಡ ಅಂದಾರ, ನಾಳೆ ಐತಿ ಪೂಜೆ. ಮತ್ತು ಎಲ್ಲರೂ ಹೋಗೋಣಂತ ನಾಳೆ ರೆಡಿಯಾಗಿರಿ. ಅದಕ್ಕೆ ನಾವು ಅಕ್ಕನೂ ಅದಾಳ, ಚಲೋ ಆತು, ಮನೆ ಹೆಣ್ಮಗಳು ಬೇಕು ಒಬ್ಬಾಕಿ ಪೂಜೆ ಆರತಿ ಮಾಡಕ್ಕೆ, ಅಕ್ಕನೂ ಅದಾಳ, ನಡೀರಿ ಎಲ್ಲರೂ ನಾಳೆ ಪೂಜೆಗೆ ಇದನ್ನು ಮಾಡೋಣಂತೆ.
ಆಯ್ತಪ್ಪ, ಪೂಜೆಗೆ ಏನೇನು ಬೇಕು ಎಲ್ಲ ಇದನ್ನ ರೆಡಿ ಮಾಡ್ಕೊಳ್ರಿ. ಮತ್ತೆಲ್ಲ ಏನೇನೈತಿ ಬರೆದು ಕೊಟ್ರೆ ನಾ ಬರೆದು ಕೊಡ್ತೀನಿ, ನೀ ತೊಗೊಂಡು ಬಂದ್ಬಿಡಪ್ಪ.
ಹ್ಞೂ ಆಯ್ತು ಬಿ. ಇದನ್ನು ಪುಟಾಣಿ ಮುದ್ದೆ ಸಕ್ಕರೆ ಇಡೋಣ, ಆಮೇಲೆ ಬಂದವ್ರಿಗೆ ಕೊಡೋಕೆ ಪೇಡೆ ಇಡೋಣ ಬಿ.
ಹ್ಞೂ, ಬಂದವ್ರಿಗೆ ಪೇಡೆ ಇಡ್ತೀಯಪ್ಪ, ಕೇಸರಿ ಬಾತ್ ಇಡ್ತೀಯ ನೋಡು, ಒಂದೊಂದು ಬಟ್ಲಲ್ಲಿ ಕೇಸರಿ ಬಾತು ಹಾಕಿ ಕೊಡಾಕ್ ಬರ್ತಿತ್ತು.
ಯವ್ವ, ಅದು ಮನ್ಯಾಗ ಲಕ್ಷ್ಮೀ ಪೂಜೆ ಮಾಡಿರ್ತೈತಲ್ಲ, ಅದಕ್ಕೆ ಇಲ್ಲಿ ಅಂಗಡ್ಯಾಗ ಲಕ್ಷ್ಮೀ ಪೂಜೆ ಅಷ್ಟೇ ನಾವು ತಾಂತ್ರಿಕಾಗಿ ಮಾಡಿರ್ತೀವಿ. ಅದೇನು ಬೇಡ, ಒಂದು ಎಲ್ಲರಿಗೂ ಬಂದವ್ರಿಗೆ ಪೇಡೆ ಒಂದಿಟ್ಟು ಮುದ್ದೆ ಸಕ್ರೆ ಪುಟಾಣಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀವಲ್ಲ, ಅದ್ರ ಪುಟಾಣಿ ಪ್ರಸಾದ ಕೊಟ್ಬಿಡೋಣ, ಮುಗಿದು ಹೋಗ್ಬಿಡ್ತೈತಿ. ನಾಳೆನ ಅಂಗಡಿ ಇಡೋಣ ಬಿ, ನಮ್ಮದು ಇದಾಕೈತಿ. ನಾಳೆನ ಅಲ್ಲಿ ಅಂಗಡಿ ತಂದ ಮೇಲೆ ಪೂಜೆ ಮಾಡಿದ್ಮೇಲೆ ನಾನು ಮನೆಗೆ ಒಂದು ಫ್ರಿಜ್ ತೊಗೊಂಬರ್ತೇನೆ, ಏನಂತಿ?
ಆಯ್ತಪ್ಪ, ಅಷ್ಟ ಮಾಡಂಗಾರ. ಯವ್ವ, ನೀ ಅಳಬೇಡ, ಸುಮ್ಮನಿರು.
ಅಕ್ಕ, ನಾಳೆ ಪೂಜೆಗೆ ಬರುವಂತೆ, ಈಗ ಅಳೋದು ನಿಲ್ಸು. ಹ್ಞೂ.
ಯವ್ವ ಮಗಳ, ಅಳೋದು ನಿಲ್ಸವ್ವ, ಯಾಕೆ ಹಂಗೆ ಮಾಡ್ತಿ? ಅಲ್ಲ, ಏನವ ಬಂದು ಒಂದು ಹೊಡೆತಾನ, ಅವಂದು ತಪ್ಪ. ಆಗ ನಿಮ್ಮನ್ನ ಹೇಳತಾನಲ್ಲ ನಿಮ್ಮ ತಮ್ಮ, ತಿಳಿನ ಕರೆಕ್ಟಾಗಿ ಹೇಳಕತ್ತಾನ. ನಾಳೆ ಅವ್ರಿಗೂ ಒಂದಿಟ ಮನ್ಯಾಗ ಗೊತ್ತಾಗ್ಬೇಕ ಏನ. ಈಗ ನೀ ಇದ್ದು ಇಷ್ಟು ದಿನ ಕೆಲಸ ಮಾಡ್ಕೊಂತ ಹೋದಿ, ಈಗ ಮಾಡ್ಲಿಗಪ್ಪ ನಿಮ್ಮ ಅತ್ತಿ ಬುದ್ಧಿ ಭೇಟಿ ಆಗ್ಲಿ ಏನ. ನಡಿ ನಡಿ ಒಳಗ, ನಾನು ನಿನಗ ಇದನ್ನ ಮಾಡಿಕೊಡ್ತಾನ. ದ್ವಾಸಿ ಹಿಟ್ಟು, ಅಕ್ಕಿ ಹಿಟ್ಟೈತಿ, ಕಲಿಸಿ ನಿಂಗೆ ದ್ವಾಸಿ ಉಳ್ಳಾಗಡ್ಡಿ ಪಲ್ಯ ಮಾಡಿ ಕೊಡ್ತಾನೆ ಹಾಂ.
ಯವ್ವ, ನಂಗೆ ಉಳ್ಳಾಗಡ್ಡಿ ಪಲ್ಯ ಬ್ಯಾಡ್ವಿ, ದ್ವಾಸಿ ಮತ್ತು ನಂಗೆ ಬೆಲ್ಲದ ಹಾಲ ಮಾಡ್ವಿ.
ಆಯ್ತು ನಡಿ, ಅಷ್ಟ ಮಾಡ್ತಾನೆ.
ಅಯ್ಯೋ ಅಯ್ಯವ್ವ, ಒಗ್ಯಾನ ಹೋಗಿ ಕುಡ್ದ ನಡ ಬಿತ್ತು ಯವ್ವ. ರೊಟ್ಟಿ ಮಾಡಿ, ಪಲ್ಯ ಮಾಡಿ, ಅನ್ನ ಮಾಡಿ, ಸಾರು ಮಾಡಿ, ಈ ಮನೆ ಎಲ್ಲ ಕಸ ಹೊಡೆದ. ಅಯ್ಯೋ ಯವ್ವ, ಅವಾಗ ಹಚ್ಕೊಂಡು ಕೊಲೆ ಇಟ್ಕೊಂಡು ಕೊಲೆ ಇತ್ತ, ಒಂದು ಕೊಲೆ ಹೊಡೆದ್ರೆ ಒಂದು ಕೊಲೆ ಹೊಡಿತಿರ್ಕಿಲ್ಲ. ಇದ್ದದ್ದು ಒಂದು ಕುಂಬ್ರ ಕೊಲೆ ಹೊಡ್ಕೊಂಡು ಕುಂತು ಬಿಡ್ತಿದ್ನಿ, ಅದೊಂದು ತಿಂಗ್ಳಿಗೆ ಒಮ್ಮೆ ಹೊಡಿತಿದ್ನಿ. ಅಯ್ಯಪ್ಪ, ಸಸಿ ಮುಂದೆ ಬಿಡದ ಬಿಡೋದು ಕೊಚ್ಕೊಂಡದ ಕೊಚ್ಕೊಂಡದ. ನಾ ದಿನಕ್ಕೆ ಒಂದು ಸಲ ಧೂಳ ಹೊಡಿತೀನಿ, ವಾರಕ್ಕೊಂದ್ಸಲ ಧೂಳ ಹೊಡಿತೀನಿ, ಮನೆ ಸ್ವಚ್ಛ ಮಾಡ್ತೀನಿ ಅಂತೇಳಿ ಒಂದೇ ದಿನ ಮಾಡೋಕ್ಕಾಗತ್ತಲ್ರಿ ಅಪ್ಪ, ತೀ ಕತ್ತಕತ್ತೈತಿ. ಹ್ಞೂ ಹ್ಞೂ
ಜಾನಕಿ, ಒಂದು ಕಪ್ ಚಹಾ ಮಾಡೋಗ್ಲೆ.
ಹೋಗ್ರಿ ಹೋಗ್ರಿ, ಚಾ ಅಂತ ಚಾ, ನಾನು ಇಲ್ಲಿ ಸಾಯಕತ್ತನು.
ಯಾಕೆ ಹಂಗ್ಯಾಕೆ ಅಗಿಗತ್ತೆ ಮಾಡಕತ್ತಿ? ಏನಾಗೈತಿ ನಿನಗೆ? ಹಾಂ, ಚಹಾ ಮಾಡೋಗಂದ್ರೆ ಹೊರಗಿಂದ ಒಂದು ಗಂಡಸಗ ಚಹಾ ಮಾಡೋದು ಬಿಟ್ಟು ಇಲ್ಲಿ ಮನ್ಯಾಗ ಕುಂತ್ಕೊಂಡು ತಿಂತಿರ್ತೀಯಲ್ಲ, ಗೊತ್ತಾಗೋದಿಲ್ಲಲ್ಲ?
ಮನ್ಯಾಗ ಖಾಲಿ ಕುಂತಾನ, ಒಂದು ಖಾಲಿ ಕುಂತಾನ. ಹೊಲ್ದಾಗ ಏನು ಹೋಗಿ ನೀ ಏನು ಮಾಡಿ ಬಂದಿ, ಏನು ಕಿತ್ತ ಕಿನಾರಿ ಮಾಡಿ ಬಂದು ಹೇಳಿ ಮನ್ಯಾಗ. ಅಯ್ಯೋ ದೇವ್ರಿ ಯಪ್ಪ, ಬೆಳಿಗ್ಗೆ ಎದ್ದು ಬಾಗ್ಲ ಕಸ ಹೊಡೆದ, ಹಾಂ ಮನೆಯೆಲ್ಲ ಕಸ ಹೊಡೆದ, ಅಯ್ಯೋ ದೇವ್ರಿ, ಚಾ ಮಾಡಿ, ಬಾಂಡೆ ತಿಕ್ಕಿ, ಈ ಅನ್ನ ಮಾಡಿ, ರೊಟ್ಟಿ ಮಾಡಿ, ಪಲ್ಯ ಮಾಡಿ, ಕುಂಬಳಕಾಯಿ ಪಲ್ಯ ಮಾಡಿ, ರೊಟ್ಟಿ ಮಾಡಿ, ಇದ್ದದ್ದು ಪರಾತ ಗಿರಾತ ಎಲ್ಲ ಬಾಂಡೆ ತಿಕ್ಕಿ, ನೀನು ಉಣ್ಣಾಕ ಹಚ್ಚಿ ನಾ ಉಂಡು, ಅಯ್ಯೋಪ್ಪ, ಎಲ್ಲ ಮನೆಗೆ ಬಾ ಕಸ ಹೊಡೆದು ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಡ್ದ ರಗಡೆ ಹೋತು. ಹೋಗ್ಯಾನ ನೋಡ್ರಿ ಅಪ್ಪ ಇವನು ಹೋಗ್ಯಾನ ಹೋಗಿ ಕೊಡ್ದ ಅಂದ್ರೆ ನಡ ಬಿದ್ದೋತ್ರಪ್ಪ. ಬಾಗಲ ಒಣಗಿ ಹಾಕೊಂಟೇನಿ, ನನಗೆ ಸಾಕು ಸಾಕಾಗಿ ಹೋಯ್ತು. ಆಕಿನ ಊರ್ ಬೋಸಡಿನ ಕಳಿಸ್ಕೊಂತ್ರಿ, ನಾ ಏನು ಮಾಡ್ಲಿ ಹೇಳೀಗ?
ಕರಿಯಾಕ ಹೋಗ್ಯಾನ ಗಪ್, ನಿನ್ನ ಮಗ ಬರ್ತಾನೀಗ. ಹೆಂಗಾರ ಮಾಡಿ ಕರ್ಕೊಂಬರ್ತಾನ, ನೀ ತಣ್ಣಗಿರು, ಬೆಂಕಿ ಇಟ್ಟವಲ್ಲೋ, ಕರ್ಕೊಂಬರ್ತಾನ.
ಏನು ಮಾಡ್ತಾನೋ ಯಾರಿಗೆ ಗೊತ್ತು, ಹೋಗ ಯವ್ವ ಹೋಗತ್ತ. ನನಗರ ಸಾಕು ಸಾಕಾಗಿ ಹೋಗಕತ್ತೈತಿ ದಗದ ಮಾಡಿ. ಇನ್ನು ಮನ್ಯಾಗ ಬೇರೆ ಮದ್ವೆ ಬಂತು, ಮನ್ಯಾಗಿನ ದಗದ ಎಲ್ಲ ನಾನ ಮಾಡ್ಬೇಕು ನೋಡ್ರಿ. ಈಗ ಮದ್ವೆ ಬಂದತಿ, ಮದ್ವೆಯಾಗ ಓಡಾಡೋದು ಮಾಡೋದು, ಮನ್ಯಾಗಿನ ಕೆಲಸ ಬಗ್ಸಿ ಅಂದ್ರೆ ಏನು ತೊಡೆ ಆಕತನ. ಇದನ್ನ ಇದ್ದದನ್ನ ಒಡಸ ದೊಡ್ಡದು ಮಾಡಿಸಿದರಿ. ಈಗ ಎಲ್ಲ ತೊಳೆದು ಬಳ್ದು ಮಾಡ್ಕೊಡ್ದ ನನ್ನ ಕೈ ಕಾಲು ಬಿದ್ದೋಕಪ್ಪ, ನನಗಂತೂ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಚಾಲ ಏನು ಮಾಡೋದಿಲ್ಲ, ಈಗ ರಗ್ ಹೊತ್ಕೊಂಡು ಮುಸುಕ್ ಹಾಕೊಂಡು ಇಲ್ಲೇ ಚಾಪೆ ಹಾಸ್ಕೊಂಡು ಮಕ್ಕೊಂದ ಬಿಡ್ತಾನ ಈಗ.
ಮಲ್ಕೊಂಬಿಟ್ರೆ ನನಗೀಗ ಚಾ ಯಾರು ಮಾಡ್ಕೊಡೋರು? ನನಗರ ಒಂದು ಕಪ್ ಚಾ ಮಾಡ್ಕೊಳಕ್ ಹೋಗುವ ಚಾ ಅನ್ಕೋವ. ಒಂದೇ ಕಪ್ ಚಾ ಮಾಡು, ನಾ ಕುಡ್ದು ಒಂದಿಟ್ಟು ಕುಂಡಿರ್ತಾನ,
ಭಾಳ ಅಂದ್ರೆ ಭಾಳ ತಂಡ ತಕತೈತಿ. ಹೊರಗೆ ಹೊಲಕ್ಕೆ ಹೋಗಿ ಬಾನಿಲ್ಲ ಸಂಜೆ ಹೊತ್ತ, ಅದಕ್ಕೆ ಒಂದು ಈಟು ಹೋಗಿ ಒಂದು ಕಪ್ ಚಾ ಮಾಡ್ಕೊಂಡು ಬಾ. ಅವನು ಗ್ಯಾನ್ ಇಲ್ಲೇ ಇಡು, ಬಂದ ಮೇಲೆ ಒಣಗಿ ಹಾಕೊಂತೆ.
ನಿಮಗೂ ಆಕತಿ, ನನಗೂ ಆಕತಿ. ನಾವು ಗ್ಯಾನ್ ಒಣಗಿ ಹಾಕಿ ಬರ್ಬಿಡ್ದೆ ಎಟ್ಟೋತ್ರಿ ಗ್ಯಾಸ್ ಮೇಲೆ ಒಂದು ಕಪ್ ಪಟಕ್ಕಂತ ಚಾ ಇಡೋಗ್ರಿ ನೀವು.
ಅಲ್ಲ, ಗ್ಯಾಸ್ ಏನು ತುಂಬಿಸಿದಾನ?
ಹ್ಞೂ ರೀ, ಈಚೆ ಕಡೆ ಐತ್ ನೋಡ್ರಿ ಚಾಪ ಮಾಡ್ಕೊ. ಅಷ್ಟ ಗ್ಯಾಸ್ ಅಂತ ತಂದಿಟ್ಟಿಲ್ಲ ನಾ, ಅದೇ ತಂದು ತಂದು ಅಲ್ಲಿ ಬಾಡಿಗೆದಲ್ಲಿದ್ದ. ಹಾಂ, ಅದಕ್ಕೆ ಈಗ ಮತ್ತು ಮಂದಿ ಮನೆಗೆ ಬಕ್ಳ ಬರಾರಂತಿ ಸೋಫಾ ಕುರ್ಚಿ ಮತ್ತು ಗ್ಯಾಸ ಎಲ್ಲ ತೊಗೊಂಡು ಬಂದಿಟ್ಟಾನ. ಹೋಗ್ರಿ, ಒಂದು ಕಪ್ ಚಾ ಪಟಕ್ನ ಇಡೋಗ್ರಿ, ಮತ್ತು ನಾ ಒಣಗಿ ಹಾಕಿ ಬರ್ತೇನೆ.
ಯವ್ವ, ನಾನು ಗ್ಯಾಸ್ ಹಚ್ಚಕ್ ಬರ್ಲುವ ತಾಯಿ.
ಇವನ ಅರ್ಬಿರ ಹೋಗಿ ಅಲ್ಲಿ ಇಟ್ಟು ಬರೋಗ್ರಿ, ನಾನು ಹಚ್ಚಿ ಕೊಡ್ತೇನೆ ನಿಮ್ಗೆ ಗ್ಯಾಸ. ಕುದ್ದ ಮೇಲೆ ತಗೊಂಬಂದು ನನಗೆ ಹಾಕೊಂಬಂದು ಕೊಡ್ರಿ, ನಾ ಅರ್ಬಿ ಒಣಗಿ ಹಾಕಿ ಬಂದು ಕುಂದಿರ್ತಾನೆ ಇಲ್ಲಿ.
ಅದೇನೋ ಅಂತಾರಲ್ಲ, ಏನು ಹೇಳಿದ್ರು ಒಳ್ಳೆ ನನಗೆ ಬಂದು ಹತ್ತೈತಿ. ಆಯ್ತು ತಾಯಿಲ ಅರ್ಬಿ.
ಯವ್ವ ಯವ್ವ.
ಅಯ್ಯೋ ಯಪ್ಪ, ಇಲ್ಲೇ ಅದನ್ನ ಹೇಳಿ ಅದಕ್ಕೆ ಒದ್ರಾಕತ್ತಿ, ಏನಾತು ಹೇಳು.
ಏನ್ಲ ಹಂಗೆ ಒದರ್ಕೊಂತ ಬರಾಕತ್ತಿ? ಹಾಂ, ಏನದು?
ಅಲ್ಲ, ಏನು ಹೇಳಿ ಕಳ್ಸ್ಯಾರ ನನ್ನ ಹೆಂಡತಿಗೆ? ಹಾಂ, ಆಕಿಗೆ ಅವ್ರ ಅವ್ಗೆ ಆರಾಮಿಲ್ಲ, ಮತ್ತು ಜ್ವರ ಬಂದಾವು, ಥಂಡಿ ಜ್ವರ, ಹೇಳಕ್ಕಾಗ್ವತ್ತು, ಹಾಸ್ಗೆ ಹಿಡ್ದಾಳು, ಮತ್ತು ಹೋಗಂತ ಹೇಳಿ ಕಳ್ಸಿದ್ರಿ ಆಕಿಗೆ.
ಶಿವ ಶಿವ ಶಂಭೋ ಶಂಕರ, ಈ ಮಾತು ಯಾರ ಹೇಳ್ತಾರನಪ್ಪ? ಮನ್ಯಾಗಿಷ್ಟು ಮನ್ಯಾಗಿದ ಕೆಲಸ, ಮನೆಗೆ ಬೀಗರು ಊರಿಂದ ಬರಾಕತ್ತಾರ, ಮನಿ ನೋಡಾಕ ಮಾಡಾಕ ಅಂತದ್ರಾಗ ಮನ್ಯಾಗ ಏನಾರ ಸಹಾಯ ಆಕತ್ ಅನ್ನೋದು.
ಅಯ್ಯೋ ಹಗರ್ರಿ ನೀವು ಹಗರ್ರಿ, ಗಂಟ್ಲು ಕತ್ತಿತ್ತು. ನಾ ಹೇಳ್ತಾನೆ ಕೇಳಿಲಿ, ಇಟ್ಟೆಲ್ಲ ನನಗೆ ಕರ್ಮ್ ಬಂದೈತನ. ಇದನ್ನ ಒಗ್ಯಾನ ಹೋಗಿದ್ದು ನೋಡಿ, ಅವ್ನು ಒಗ್ಯಾನ ನೋಡು, ಒಗ್ಯಾನು. ಅಕ್ಕಿವ ಸೀರೆ ಬಿದ್ದಾವಿಲ್ಲಿ ಒಂದು ಎರಡು ಸೀರೆ ಕಳೆದು ಹಂಗ ಹೋಗ್ಯಾಳ. ಮನಿ ಪರಿಸಿ ಒರೆಸ್ಲಿಲ್ಲ ಏನಿಲ್ಲ, ಹಂಗ ಎದ್ದಾಕಿ ನಾವು ಹೋಗಿದಾಳ. ಅಯ್ಯ, ಇನ್ನು ಬರ್ತಾರನ್ನೋದು ಗೊತ್ತಾತು, ಮನ್ಯಾಗ ಕೆಲಸ ಭಾಳ ಬೀಳ್ತಾವ ಅಂತೇಳಿ ಹೇಳೋದಕ್ಕೆ ಅದ ಓಡಿಗ್ಯಾಳ. ನನ್ನ ಮೇಲೆ ಹಾಕಕತ್ತಾಳ ನಿನ್ನ ಹೆಂಡತಿ.
ನೀ ಕರ್ಯಾಕ ಹೋಗಿದ್ದಲ್ಲ, ಏನಂದ್ಲು?
ಇನ್ನೇನಂತ ಬುಬ್ನಿ, ಈಗ ಹೋಗಿದ್ದೆ ನೀ 2 ದಿನ ಇದ್ದ ಬರ್ತಾನಂದಿರ್ಬೇಕು, ಇವ ಲಂಗು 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 ಅಂತ ಬಂದ್ಬಿಟ್ಟಾನು.
ಯವ್ವ, ನಾ ಕರ್ಯಾಕೆ ಹೋದ್ನಿ ಬೇ, ನೀವು ಹಿಂಗಂದರಿ, ಅದಕ್ಕೆ ನಾವು ಬರೋದಿಲ್ಲ, ಒಂದು 2 ದಿನ ಇದ್ದ ಬರ್ತಾನೆ, ನಾ ಬಂದನಂದ್ರೆ 2 ದಿನ ಇದ್ದ ಬರ್ತಾನೆ ಅಂತಂದು.
ಹಂಗಂದ್ಲನ? ಈಗ ನೀ ಕರ್ಯಾಕ ಹೋದವ್ ಕಿಮ್ಮತ್ ಕೊಟ್ಟಿಲ್ಲನ ಆಕಿ? ಅಲ್ಲ, ನಿನ್ ಈ ಗಂಡ ಆದವ್ ಕರ್ಯಾಕ ಹೋಗಿದ್ಯಲ್ಲೋ, ಕಿಮ್ಮತ್ ಕೊಟ್ಟು ಗಂಡನ ಜೊತೆ ಬರ್ಬೇಕಿತ್ತು. ಹಾಂ, ಏನು ಸುಳ್ಳು ಹೇಳಿ ಸೊಟ್ಟು ಹೋಗಿ ಹೋಗಿ ಹೇಳಿ ಹೋಗಿದಾಳೋ ಯಾರಿಗೆ ಗೊತ್ತಾ? ನಾವಿಲ್ವಂತ ಮನಿಯಾಗ ಮದ್ವೆ ಸಮಾರಂಭನೂ ಐತಿಗ, ಆತ್ ಬಿಡುವ ಇರ್ವಾತಂತೇಳಿ ಏನೋ ಚಮಸ್ತಿದ್ದು ಒಟ್ಟು. ಆದ್ರೆ ಈಕಿ ಹಿಂಗೆ ಸುಳ್ಳು ಹೇಳಿ ಮತ್ತೆ ಹೋಗಿದ್ದಲ್ದ ಮತ್ತೆ ಈಗ ಇಂಥ ರೆಡಿ ಎಬ್ಸಾಳನ? ಕರ್ಯಾಕ ಹೋಗ್ಬೇಡ ನೀನು, ಕರ್ಯಾಕ ಹೋಗ್ಬೇಡಕಿನ, ಆಕೆ ಅಲ್ಲೇ ಬಿದ್ದಿರ್ಲಿ. ಇಲ್ಲಿ ಮನ್ಯಾಗ ಇಷ್ಟು ನಿಮ್ಮವ್ವ ಕೆಲಸ ಮಾಡೋಕ್ಕಾಗದು ಸಾಯಕತ್ತಾಳ. ಈಕಿನ ಮದುವೆ ಮಾಡ್ಕೊಂಡ್ ಬಂದೇವೆ ಅದಕ್ಕೆ ಮತ್ತು ಮನ್ಯಾಗ ಕೆಲಸ ಆತಂತೇಳಿ ಸುಳ್ಳು ಅನ್ಸೊಟ್ಟಂದು ಹೇಳಿ ಓಡ್ ಹೋಗ್ಕಳ ಅಂದ್ರೆ ಎಷ್ಟು ಇದ್ದಿತ್ತು ನೋಡ್ಲಾಕಿದು, ಎಷ್ಟು ಇದ್ದಿತ್ತು ನೋಡು.
ಅದಕ್ಕೆ ಸರಿಯಾಗಿ ಹೋಗಿ ಅವ್ರ ಮನ್ಯಾಗ ಕೊಟ್ಟು ಬಂದನಕಿನ ಶಿಸ್ತ.
ಏನ ಹೊಡೆದ್ಯಾ?
ಹ್ಞೂ ಬೇ, ಸರಿಯಾಗಿ ಹೊಡೆದು ಬಂದನಕಿನ. ಅವ್ರ ಅಣ್ಣ ಬಂದು ಭಾಳ ಹಿರ್ಯಾಡತ್ತಿದ್ದ, ಅವ್ರ ತಮ್ಮ ಅವ ಅಣ್ಣನ ಗತೆ ಅನಿಸ್ಬಿಡ್ತಾನೆ, ಏನು ಎಲ್ಲರೂ ಬಾಯಿಗೆ ಅನ್ನ ಬರ್ತೈತಿ. ಏನು ಮಾಡ್ದಿನ, ಆದರೂ ನಾ ಸುಮ್ಮ ತಡ್ಕೊಂಡು ಹೋಗತ್ತಾನ ಬೇ. ನೋಡು ಎಷ್ಟು ದಿಮಾಕ್ ಎಷ್ಟು ಇದನ್ನು ಮಾಡ್ತಾರೆ, ನಾನು ನೋಡೇ ನೋಡ್ತಾನೆ, ಎಷ್ಟು ದಿನ ಇಟ್ಕೋತಾರೆ ಇಟ್ಕೊಲಿಕ್ಕಿನ.
ನೀ ಕರ್ಯಾಕನ ಹೋಗ್ಬೇಡಕಿನ. ಹ್ಞೂ.
ಹೌದಾ, ಕರಿಯಾಕ ಹೋಗ್ಬೇಡಕಿನ, ಯಾರನ್ನಾರ ಆಳ್ ಹಚ್ಚಿ ಇದನ್ನ ಮಾಡೋಣಂತ. ಆಕೆ ಯಾಕೆ ಕರಿಯೋದು, ಕರಿಯಾಕ ಹೋಗ್ಬೇಡ್ರಿಕಿನ.
ಆತು, ನನಗೆ ಇಲ್ಲೇ ಒಂದು ಸ್ವಲ್ಪ ಕೆಲಸ ಐತಿ, ನಾ ಹೊರಗೆ ಹೋಗಿ ಬರ್ತಾನೆ.
ಅಲ್ರಿ, ಈಗ ಬರ್ಲಿಲ್ಲ ಆಕಿ, ಏನು ಮಾಡೋದು ಈಗೆಲ್ಲ ಕೆಲಸ ಹೆಂಗೆ ಮಾಡೋದ್ರಿ?
ನೀನ ಮಾಡಿದ್ದಲ್ಲ ಇದು ರಾಡಿ ಎಲ್ಲ.
ನಾ ಏನು ಮಾಡ್ಲಿ? ಅಜಯ್ ಹೆಂಗೆ ಹೇಳ್ದಲ್ಲ ಹಂಗೆ ಕೇಳಿ ನಾನು, ಗೊತ್ತೈತನ?
ಅವೇನಂತ ಹೇಳಿದೀಗ? ಇಲ್ಲಿ ಬಂದು ಮನ್ಯಾಗ ಕೆಲಸ ಅವ್ ಮಾಡ್ತಾನಂತಾನ ಇಲ್ಲಿ ಹೇಳಿ ಹೊಕ್ಕ ನಾವು. ಅಕ್ಕಿ ಅದು ಹಂಗದಾಳ ಅಂತೇಳಿ ಅವಂಗ ಬಂದಾರ ಮುಂದೆ ಅಸಹ್ಯ ಆಕತ್ತಂತ ಆಕಿನ ಹೇಳಿ ನೆವ ಮಾಡಿ ಕಳ್ಸಿದ. ಈಗ ಮನ್ಯಾಗ ಮಾಡಾರ ಯಾರು ಇಲ್ಲಿ?
ಏನು ಮಾಡ್ತೀನಿ? ನನ್ನ ಹಣೆ ಬರ ಅಂತ ಮಕ್ಕಳು ಹಡ್ದಾನಂದ್ರೆ ನಾನು ಸಾಯ್ಬೇಕಲ್ಲ, ಸಾಯ್ತು. ಚಾರ ಮಾಡ್ರಿ, ಏನ್ರ ಮಾಡ್ಕೊಂಡು ಹಾಳು ಬಾವಿ ಬೇಡ್ರಿ.